ಚಪ್ಪಾಳೆಯೊಂದಿಗೆ ಒಂದು ಅಭಿನಂದನೆಗಳನ್ನು ನಾವು ಸಲ್ಲಿಸೋಣ.
ನೋಡ್ರಿ, ನಮ್ಮಮ್ಮ ಸಾಗರ ತಾಲೂಕಿನವರು, 10 ದೇಶ ತಿರುಗಾಳು ಸಾಗರ ತಾಲೂಕಿನವರು. ಹೊಡ್ರಿ ಚಪ್ಪಾಳೆ ಹೊಡ್ರಿ. ಹಸೆ ಚಿತ್ತಾರವನ್ನು ಬರೆಯುವುದರ ಮುಖಾಂತರವಾಗಿ ಹಳ್ಳಿ ಸೊಗಡನ್ನ ಕನ್ನಡ ನಾಡಿನ ಮೂಲೆ ಮೂಲೆಗಳಿಗೆ ಅಷ್ಟೇ ಅಲ್ಲ, ವಿದೇಶದಲ್ಲಿ ತೋರಿಸಿದಂಥ ಹೆಮ್ಮೆಯ ಕೀರ್ತಿಯ ತಾಯಿ ಯಾರು ಅಂತಂದ್ರೆ ಅದು ಲಕ್ಷ್ಮೀ ಅಮ್ಮ. ಜೋರಾಗಿ ಕೈ ಮೇಲೆತ್ತಿ ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮುಖಾಂತರವಾಗಿ ಕೆಳದಿ ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನ ಇವತ್ತು ಲಕ್ಷ್ಮೀ ರಾಮಪ್ಪ ಅಮ್ಮನವರಿಗೆ ನಾವು ಕೊಡ್ತಾ ಇರುವಂಥದ್ದು. ಮುರುಘಾ ಮಠ ಅಂತಂದ್ರೆ ಜಾತಿ, ಮತ, ಪಂಥ, ಪಂಗಡ, ವರ್ಗ, ವರ್ಣ ರಹಿತವಾಗಿರುವಂತಹ ಮಠ ಅನ್ನೋದಕ್ಕೆ ಇವತ್ತು ಲಕ್ಷ್ಮೀ ರಾಮಪ್ಪಮ್ಮ ಸಾಕ್ಷಿ ಅನ್ನೋದಕ್ಕೆ ನಾವು ಹೆಮ್ಮೆ ಪಟ್ಟುಕೊಳ್ಳಬೇಕು. ಸರ್ವ ಜನಾಂಗದ ಶಾಂತಿಯ ತೋಟ ಶ್ರೀ ಮುರುಘಾ ಮಠ ಎನ್ನುವುದಕ್ಕೆ ಇದು ನಿಜವಾದ ಸಾಕ್ಷಿ ಅನ್ನೋದಕ್ಕೆ ಒಂದು ಕೆಳಮಟ್ಟದಲ್ಲಿ ಕೆಳವರ್ಗದ ತಾಯಿಗೆ ಇವತ್ತು ಈರ್ವ ಜಗದ್ಗುರು ಮಹಾಸನ್ನಿಧಿಯವರು, ಕಾಶಿಯ ಜ್ಞಾನ ಸಿಂಹಾಸನಾಧೀಶ್ವರ ಜಗದ್ಗುರು ಮಹಾಸನ್ನಿಧಿಯವರು, ಇವತ್ತಿನ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಪರಮ ಪೂಜ್ಯರಾಗಿರುವಂತಹ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಇವತ್ತು ಲಕ್ಷ್ಮೀ ರಾಮಪ್ಪ ಅಮ್ಮನವರಿಗೆ ನಮ್ಮ ಹೆಮ್ಮೆಯ ತಾಯಿಯಾಗಿರುವಂತಹ ಕೆಳದಿ ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನ ಆ ತಾಯಿಗೆ ನಾವು ಶ್ರೀಮಠದಿಂದ ಕೊಡ ಮಾಡ್ತಾ ಇರುವಂತದ್ದು ಇದು ನ ಭೂತೋ ನ ಭವಿಷ್ಯತಿ ಎನ್ನುವಂತಹ ಅಪರೂಪದ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ನಾಡು ನುಡಿ ಸಂಸ್ಕೃತಿ ಸೇವೆಗಾಗಿ ಸಂವರ್ಧನೆಗಾಗಿ ಸೇವೆಯನ್ನ ಸಲ್ಲಿಸಿದಂತಹ ತಾಯಿಗೆ ನಾವು ಇವತ್ತು ಪ್ರಶಸ್ತಿಯನ್ನ ಕೊಡ್ತಾ ಇರುವಂತಹದ್ದು. ಚಪ್ಪಾಳೆ ತಟ್ಟುವುದರಿಂದ BP sugar ಕಡಿಮೆ ಆಗುತ್ತಾ, ಪಕ್ಕದಲ್ಲಿರುವಂತಹ ಸೊಳ್ಳೆಗಳು ಸಾಯ್ತವು. ಜೋರಾಗಿ ಇನ್ನೊಮ್ಮೆ ಚಪ್ಪಾಳೆಯನ್ನು ತಟ್ಟಿ ಆ ತಾಯಿಗೆ ಶ್ರೀಮಠದಿಂದ ನಾವು ಗೌರವವನ್ನ ಸಲ್ಲಿಸೋಣ.